ನೀವು ಮೈಕ್ನ. ಚಿಕ್ಕಣ್ಣ!
ಎಲ್ಲ ಶ್ರೀರಂಗಪಟ್ಟಣದ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ನಿಮ್ಮ ಉಪಾಧ್ಯಕ್ಷ ಮಾಡೋ ನಮಸ್ಕಾರ. ಬಸ್ ಪ್ರಮೋಷನ್ ಮಾಡಲ್ಲ ಇವತ್ತು. ನಿಜಕ್ಕೂ ಇಲ್ಲ, ತುಂಬಾ ವೇದಿಕೆಗಳಲ್ಲಿ ದರ್ಶನ್ ಸರ್ ಜೊತೆ, dboss ಜೊತೆ ಕಾರ್ಯಕ್ರಮಗಳಿಗೆ ಹೋಗಿದ್ದೀವಿ. ಬಟ್ ಇದು ತುಂಬಾ ವಿಶೇಷ. ಯಾಕೆ ಅಂದ್ರೆ 25 ವರ್ಷ ಒಂದು ಸಿನಿಮಾ ಇಂಡಸ್ಟ್ರಿಲಿ ಜರ್ನಿ ಮಾಡೋ ತಮಾಷೆ ವಿಷಯ ಅಲ್ಲ. ಅಂಥದ್ರಲ್ಲಿ ಸಕ್ಸಸ್ಫುಲ್ ಆಗಿ 25 ವರ್ಷನ ಪೂರ್ತಿ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗೆ ಯಾವಾಗ್ಲೂ ಹಿಂಗೆ ಇರ್ಲಿ. ಭಗವಂತ ನಮಗೆ 50ನೇ ವರ್ಷದ ಕಾರ್ಯಕ್ರಮಕ್ಕೂ ಬರೋ ತರ ಶಕ್ತಿನ ಭಗವಂತ ನಮಗ್ ಕೊಡ್ಲಿ ಅಂತ ಹೇಳ್ತಾ, ಇದು ತಮಾಷೆದ ವಿಷಯ ಅಲ್ಲ. ಯಾಕೆಂದ್ರೆ ಒಂದು ಅದ್ಭುತವಾದ ಕಲಾವಿದರು ತೂಗುದೀಪ ಶ್ರೀನಿವಾಸ್ ರವರು, ಅವ್ರ ಮಗ ಆಗಿ, ಅಂತ ದೊಡ್ಡ ಕಲಾವಿದರ ಮಗ ಆಗಿದ್ರು ಅವಕಾಶಗಳಿಲ್ಲದೆ ಒಂದು ಲೈಟ್ ಬಾಯ್ ಆಗಿ ಇಂಡಸ್ಟ್ರಿಗೆ ಬಂದು ಮೆಜೆಸ್ಟಿಕ್ ಮುಖಾಂತರ ಹೀರೋ ಆಗಿ ಎಂತೆಂತ ಪಾತ್ರಗಳು ಮಾಡಿದ್ದಾರೆ. ಮೆಜೆಸ್ಟಿಕ್, ಸಾರಥಿ, ಕಲಾಸಿಪಾಳ್ಯ ಇದೆಲ್ಲ ಒಂದು ಕಡೆ ಆದ್ರೆ ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರ, ನನ್ನ ಪ್ರೀತಿಯ ರಾಮು, ಈಗ ಕಾಟೇರ ವಯಸ್ಸಿಗೆ ಮೀರಿದ ಪಾತ್ರನ ಮಾಡಿ ಎಲ್ಲರ ಹತ್ರನೂ ಸೈ ಅನ್ಸ್ಕೊಂಡಿದ್ದಾರೆ. ನಿಜವಾಗ್ಲೂ ಆ ಪಾತ್ರಕ್ಕೆ ತಕ್ಕಂಗೆ ಏನೇ ನ್ಯಾಯ ಒದಗಿಸಿದ್ದಾರೆ, ಆದ್ರಿಂದ ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೆ. ಬಟ್ ಅದು ಮೀರಿದ ಒಂದು ಒಳ್ಳೆ ಗುಣ ಇದೆಯಲ್ಲ, ಆದ್ರಿಂದ ಜನಗಳ ಮನಸ್ಸಲ್ಲಿ, ನಮಗಳ ಮನಸ್ಸಲ್ಲಿ dboss ಆಗಿದ್ದಾರೆ. ನನಗೆ ವೇದಿಕೆ ಮೇಲೆ ಮಾತಾಡಕ್ ಬರಲ್ಲ ಜಾಸ್ತಿ, 1ರಿಂದ 2 ನಿಮಿಷ ಅಷ್ಟೇ ಮಾತಾಡ್ತೀನಿ. ಆದ್ರೆ ಇವತ್ತು ದರ್ಶನ್ ಸರ್ ವಿಷಯ ಅಂದ್ರೆ ಅರ್ಧ ಗಂಟೆ ಅಂತೂ ಮಾತಾಡಬಹುದು. ಆದ್ರೆ ಸಚಿವರು ಆಗ್ಲೇ ಬಂದು ಹಿಂದೆ ಹಿಂದೆ ಹೇಳ್ತಾರೆ, ಗಾಬರಿ ಬಿಡಿ ಸರ್, ಒಂದೇ ನಿಮಿಷ ಮಾತಾಡಿ ಮುಗಿಸ್ಬಿಡ್ತೀನಿ. ಯಾಕೆಂದ್ರೆ ಈ ಸ್ವಲ್ಪ ಎಜುಕೇಟೆಡ್ಗಳು, ತೂಕವಾಗಿರೋ ವ್ಯಕ್ತಿಗಳಾದ್ರೆ ಚೀಟಿ ಕೊಡ್ತಾರೆ ಬೇಗ ನಿಲ್ಸಿ ಅಂತ. ನಾನು ಎಜುಕೇಟೆಡ್ ಅಲ್ಲ, ನನ್ನಲ್ಲಿ ತೂಕನೂ ಇಲ್ಲ, ಮೈಕ್ ಕಿತ್ಕೊಂಡ್ರು ಕಿತ್ಕೊಂತಾರೆ. ಹಂಗಾಗಿ ನಾಕಂಡ dboss ಇದು ಮಾತಲ್ಲಿ ಹೇಳಲ್ಲ, ಒಂದ್ ನಾಲ್ಕು ಲೈನ್ ಹಾಡು ಹೇಳ್ಬಿಡ್ತೀನಿ. ಲಾಸ್ಟ್ ಲೈನ್ ಎಲ್ಲ ಸೇರ್ಕೊಂಡು ಹಾಡ್ಬೇಕು, ಆಯ್ತಾ? ಓಕೆನಾ? ನಾಕಂಡ dboss. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯಾನೆ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ, ಹತ್ತೂರ ಒಡೆಯಾನೆ, ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ಎಲ್ಲ ಹೇಳಿ.
ಇನ್ನ ಜೋರಾಗಿ. Thank you so much.